ನಮಸ್ಕಾರ ವೀಕ್ಷಕರೇ, ಸವಾಲ್ ಟಿವಿಗೆ ಸ್ವಾಗತ. ನಾನು ಅನುಪಮ. ಇಂದಿನ ನಮ್ಮ ದೇವಸ್ಥಾನ ದರ್ಶನ ಕಾರ್ಯಕ್ರಮದಲ್ಲಿ ಮೈಸೂರಿನಲ್ಲಿರುವ ನೂರ ಒಂದು ಗಣಪತಿ ದೇವಸ್ಥಾನದ ಬಗ್ಗೆ ತಿಳಿದುಕೊಳ್ಳೋಣ.
एकदन्ताय वक्रतुण्डाय गौरीतनयाय
ಅರಮನೆ ನಗರಿ ಮೈಸೂರಿನ ಪ್ರತಿಯೊಂದು ಮೂಲೆಯೂ ಒಂದಲ್ಲ ಒಂದು ಕತೆ ಹೇಳುತ್ತದೆ. ಇಲ್ಲಿ ಒಂದೇ ಸೂರಿನಡಿ ಒಂದಲ್ಲ ಎರಡಲ್ಲ ನೂರ ಒಂದು ಗಣೇಶನ ವಿಗ್ರಹಗಳಿವೆ. ಮೈಸೂರು ಬಸ್ ನಿಲ್ದಾಣದಿಂದ ಕೆಲವೇ ದೂರದಲ್ಲಿರುವ ಅಗ್ರಹಾರದಲ್ಲಿ ಈ ದೇವಾಲಯ ಕಂಡುಬರುತ್ತದೆ. ಈ ದೇವಾಲಯವು ಸುಮಾರು ಆರು ಏಳು ದಶಕಗಳ ಇತಿಹಾಸವನ್ನು ಹೊಂದಿದ್ದು, ಈ ಹಿಂದೆ ಅಗ್ರಹಾರದಲ್ಲಿ ಗಣಪತಿ ಪ್ರತಿಷ್ಠಾಪನೆ ಮಾಡಿ ನಲವತ್ತು ದಿನಗಳ ಕಾಲ ಪೂಜೆ ಸಲ್ಲಿಸಲಾಗುತ್ತಿತ್ತು. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಈ ಗಣೇಶೋತ್ಸವದ ಇಪ್ಪತ್ತೈದನೇ ವರ್ಷದ ಮಹೋತ್ಸವದ ನೆನಪಿಗಾಗಿ ಸುತ್ತೂರು ಮಠ, ಸಿದ್ಧಗಂಗೆ ಮತ್ತು ಆದಿಚುಂಚನಗಿರಿ ಮಠದ ಶ್ರೀಗಳ ಸಮ್ಮುಖದಲ್ಲಿ ನೂರ ಒಂದು ಗಣಪತಿ ವಿಗ್ರಹಗಳನ್ನು ಶಾಶ್ವತವಾಗಿ ಪ್ರತಿಷ್ಠಾಪಿಸಲಾಯಿತು.
एकदन्ताय वक्रतुण्डाय गौरीतनयाय धीमहि गजेशानाय।
ಈ ದೇವಸ್ಥಾನದ ವಿಗ್ರಹಗಳು ಶ್ರೀಚಕ್ರದ ಆಕಾರದಲ್ಲಿದೆ. ಮೊದಲ ಸಾಲಿನಲ್ಲಿ ಬೃಹತ್ ಗಾತ್ರದ ಏಕೈಕ ಗಣಪತಿ ವಿಗ್ರಹವಿದೆ. ಇದನ್ನು ಆತ್ಮಜೀವ ಎನ್ನಲಾಗುತ್ತದೆ. ನಂತರ ಎರಡನೇ ವೃತ್ತದಲ್ಲಿ ಹದಿನಾರು ಗಣಪತಿ ವಿಗ್ರಹಗಳಿವೆ. ಇದನ್ನು ಷೋಡಶ ಎಂದು ಕರೆಯಲಾಗುತ್ತದೆ. ಮೂರನೇ ವೃತ್ತದಲ್ಲಿ ಇಪ್ಪತ್ನಾಲ್ಕು ಗಣಪತಿ ವಿಗ್ರಹಗಳಿದ್ದು ಅದನ್ನು ತತ್ವವೃತ್ತ ಎನ್ನಲಾಗುತ್ತದೆ. ನಾಲ್ಕನೇ ವೃತ್ತದಲ್ಲಿ ಇಪ್ಪತ್ತೆಂಟು ವಿಗ್ರಹಗಳಿವೆ. ನಂತರದ ವೃತ್ತದಲ್ಲಿ ಮೂವತ್ತೆರಡು ಗಣಪತಿ ವಿಗ್ರಹಗಳಿವೆ. ಒಟ್ಟು ನೂರ ಒಂದು ವಿಗ್ರಹಗಳು ಕಣ್ಮನ ಸೆಳೆಯುತ್ತದೆ. ಮೂಲ ಗಣೇಶನ ಜೊತೆಗೆ ಶಿವ, ಪಾರ್ವತಿ ಮತ್ತು ಸುಬ್ರಹ್ಮಣ್ಯ ದೇವರ ಸನ್ನಿಧಾನವೂ ಇಲ್ಲಿದೆ. ಇಲ್ಲಿನ ಭಕ್ತರ ನಂಬಿಕೆಗಳು ಅಪಾರ. ಬಾಲಕರು, ವಿದ್ಯಾರ್ಥಿಗಳು ಮತ್ತು ಹೊಸ ಉದ್ಯಮ ಆರಂಭಿಸುವವರು ವಿಶೇಷವಾಗಿ ಇಲ್ಲಿ ಗಣೇಶನ ಆಶೀರ್ವಾದ ಪಡೆಯಲು ಬರುತ್ತಾರೆ. ಹೊಸ ವಾಹನ ಖರೀದಿ ಮಾಡಿದವರು ಅಥವಾ ಮನೆಯ ನಿರ್ಮಾಣ ಪ್ರಾರಂಭಿಸುವವರು ತಪ್ಪದೇ ಇಲ್ಲಿಗೆ ಬಂದು ಪೂಜೆ ಸಲ್ಲಿಸುತ್ತಾರೆ.
ಗಣೇಶ ಚತುರ್ಥಿಯು ಇಲ್ಲಿನ ಪ್ರಮುಖ ಹಬ್ಬವಾಗಿದ್ದು, ಇದನ್ನು ಅತ್ಯಂತ ಶ್ರದ್ಧೆ ಮತ್ತು ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಸಂಕಷ್ಟ ಚತುರ್ಥಿ ಮತ್ತು ಯುಗಾದಿ ಹಬ್ಬಗಳಂದು ಕೂಡ ವಿಶೇಷ ಪೂಜೆಗಳು ಮತ್ತು ಆಚರಣೆಗಳು ನಡೆಯುತ್ತವೆ. ಇದು ಭಕ್ತರನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಆಕರ್ಷಿಸುತ್ತದೆ. ಸೋಮವಾರ, ಬುಧವಾರ ಮತ್ತು ಭಾನುವಾರಗಳಂದು ಇಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತವೆ. ಇಲ್ಲಿ ಪ್ರಾರ್ಥನೆ ಸಲ್ಲಿಸಿದರೆ ಅಂದುಕೊಂಡ ಕೆಲಸಗಳು ನೆರವೇರುತ್ತವೆ ಎಂಬ ಬಲವಾದ ನಂಬಿಕೆ ಭಕ್ತರಲ್ಲಿದೆ. ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಗಣೇಶನಿಗೆ ಬೆಣ್ಣೆ ಅಲಂಕಾರದ ಹರಕೆ ಹೊರುವುದು ಇಲ್ಲಿನ ಪ್ರಮುಖ ಸೇವೆಗಳಲ್ಲಿ ಒಂದಾಗಿದೆ. ಭಕ್ತರ ಮನಸ್ಸಿಗೆ ಶಾಂತಿ, ಮನೋಬಲ ಮತ್ತು ದೈವಿಕ ಅನುಭವವನ್ನು ನೀಡುವ ಈ ಸ್ಥಳ ಮೈಸೂರಿನ ಜನರ ಹೃದಯದಲ್ಲಿ ವಿಶೇಷ ಸ್ಥಾನ ಪಡೆದಿದೆ.
एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि।
ಇದೇ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ಸವಾಲ್ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. saval tv ಸದಾ ನಿಮ್ಮೊಂದಿಗೆ.